ಬಂಧುಗಳೇ, ಈ ಮುಸಲ್ಮಾನರಿಗೆ ಈ ಭೂಮಿ ಅನ್ನೋದು ಪಿತ್ರಾರ್ಜಿತವಾಗಿ ಬರಬೇಕು ಅಂತಂದ್ರೆ ಅವ್ರ ಅಜ್ಜನೋ ತಾತನೋ ಮುತ್ತಾತನೋ ಅವ್ರ ಅಪ್ಪನೋ ಕೊಟ್ಟೋಗಿರ್ಬೇಕು ತಾನೆ. ನಿಮ್ ಭೂಮಿ ನಿಮ್ ತಂದೆ ನಿಮ್ ತಾ ನಿಮ್ಮ ಅಜ್ಜನಿಂದ ನಿಮಗೆ ಭೂಮಿ ಬಂದಿತ್ತು ಅಂತ ಹೇಳಿದ್ರೆ ಪಿತ್ರಾರ್ಜಿತ ಆಸ್ತಿ ಅಂತ ಇನ್ಹೆರಿಟೆನ್ಸ್ ಆಕ್ಟ್ ಪ್ರಕಾರವಾಗಿ ನಿಮಗೆ ಆ ಭೂಮಿ ಬರುತ್ತೆ. ಮುಸಲ್ಮಾನರ ಅಜ್ಜ ಆಗ್ಲಿ, ಅಪ್ಪ ಆಗ್ಲಿ, ತಾತ ಆಗ್ಲಿ, ಅವು ಎಲ್ಲಿಂದ ಬಂದಿದ್ದಾರೆ? ಯಾರಿದ್ದವರು ಈ ಭೂಮಿನಲ್ಲಿ? ನಿಮ್ಮ ಏನು ಮ- ಸೌದಿ ಅರೇಬಿಯಾದಲ್ಲಿ ಮೆಕ್ಕಾ ಮದೀನದಲ್ಲಿರುವಂತ ಮುಲ್ಲಾನೋ ಮೌಲ್ವಿನೋ ಇಮಾಮು ಭಾರತದಲ್ಲಿ ಬಿಟ್ಟು ಹೋಗಿರೋ ಭೂಮಿನ ಇದು? ಹಾಗಾಗಿ ನಿಮಗೆ ಭೂಮಿ ಬರಕ್ ಸಾಧ್ಯ? ಅಥವಾ ಇಲ್ಲಿ ಬಂದಿದ್ರಲ್ಲ ಆ ಕಡೆಯಿಂದ ಗಜ್ನಿ ಗೋರಿಗಳು ಕೊಟ್ಟೋಗಿರೋ ಭೂಮಿನ ಇದು? ಅಥವಾ ಬಾಬರು, ಹುಮಾಯೂನು, ಅಕ್ಬರು, ಔರಂಗಜೇಬ್ ಕೊಟ್ಟೋಗಿರೋ ಭೂಮಿನ? ಅಥವಾ ನಿಮ್ಮ ನವಾಬ ನಿಜಾಮ ಕೊಟ್ಟಿರೋ ಭೂಮಿನ ಇದು? ಇದು ಭಾರತದ ಭೂಮಿ, ಇದು ಹಿಂದೂ ಭೂಮಿ. ಇದು ಹಿಂದೂ ಸಂಸ್ಕೃತಿಗೆ ಜನ್ಮ ಕೊಟ್ಟಿರುವಂತಹ ಸನಾತನ ಸಂಸ್ಕೃತಿಗೆ ಕೊಟ್ಟಿರೋ ಭೂಮಿ. ನಿಮ್ಮ ಅಲ್ಲಾಹುಗಾಗ್ಲಿ ನಿಮ್ಮ ಧರ್ಮಕ್ಕಾಗ್ಲಿ ಯಾವ ಸಂಬಂಧನೂ ಇಲ್ಲ. ಅಥವಾ ದೇಶ ವಿಭಜನೆ ಆಗುವಂತ ಸಂದರ್ಭದಲ್ಲಿ ಏನಾದ್ರೂ ಮೊಹಮ್ಮದ್ ಅಲಿ ಜಿನ್ನ ಬಿಟ್ಟೋಗಿರೋ ಭೂಮಿನ ಇದು? ಎಲ್ಲಿಂದ ಬಂತು? ಎಲ್ಲಿಂದ ನಿಮಗೆ ಈ ಭೂಮಿ ಸಿಕ್ಕಿದೆ ಹೇಳಿ? ಇನ್ಹೆರಿಟೆನ್ಸ್ ಆಕ್ಟ್ ನಲ್ಲಿ ಪ್ರಕಾರವಾಗಿ ಯಾರಿಂದಲಾದ್ರೂ ನಿಮಗೆ ಈ ಭೂಮಿನ ಗಳಿಸ್ಕೊಂಡಿರ್ಬೇಕಲ್ಲ. ಹಾಗಿದ್ರು ಕೂಡ ನಿಮಗೆ ಯಾವ ಹಿನ್ನೆಲೆನೇ, ನಿಮ್ಮ ಧರ್ಮಕ್ಕೆ ಹಿನ್ನೆಲೆ ಇಲ್ಲ. ಆದ್ರೂ ಬಂದು ನಮ್ ಭೂಮಿ, ನಮ್ ಭೂಮಿ, ನಮ್ ಭೂಮಿ ಅಂತ ನಮ್ಮ ರೈತರ ಭೂಮಿನ ಕಬಳಿಸಕ್ ಕೊಟ್ಟಿದ್ದಾರೆ. ಇದ್ರ ವಿರುದ್ಧ ಹೋರಾಟ ಮಾಡ್ಬೇಕೋ ಬೇಡವಾ? ಪಕ್ಕದಲ್ಲಿರುವಂತ ಬಾಂಗ್ಲಾದೇಶ ನೋಡಿದಿರಿ, ಒಂದು ಕಾಲು ಕೋಟಿ ಹಿಂದೂಗಳ ಸ್ಥಿತಿ ಏನಾಗಿದೆ ಅಂತ ಯೋಚನೆ ಮಾಡಿ. ಇಸ್ಕಾನ್ ಅಂತ ಹೇಳಿದ್ರೆ ಅನ್ನದಾಸೋಹನ ಮಾಡುವಂತ ಒಂದು ಸಂಸ್ಥೆ ಇದು. ಇಸ್ಕಾನ್ ಇವತ್ತು ಪ್ರಭುಪಾದ್ರ ಅವರ ಅವರ ಒಂದು ಪರಂಪರೆಯಲ್ಲಿ ಬಂದಂತಹ ಇಸ್ಕಾನ್ನ ಗುರುಗಳನ್ನು ಕೂಡ ಬಿಡ್ತಾ ಇಲ್ಲ, ಜೈಲಿಗೆ ಹಾಕ್ತಾ ಇದ್ದಾರೆ. ದಯವಿಟ್ಟು ಯಾರು ಕೂಡ ನೀವು ತಪ್ಪಾಗಿ ತಿಳ್ಕೊಳ್ಳಬೇಡಿ ಹಿಂದೂಗಳು. ಮುಸಲ್ಮಾನರು ಯಾವತ್ತು ಮೂವತ್ತು ಪರ್ಸೆಂಟ್ ಆಗ್ತಾರೆ ಅವತ್ತು ಇಲ್ಲಿ ಕುತ್ಕೊಂಡು ನಾನ್ ಲಿಂಗಾಯತ, ನಾನ್ ಗೌಡ, ನಾನ್ ಎಸ್ ಸಿ, ನಾನ್ ಎಸ್ ಟಿ, ನಾನ್ ಕುರುಬ ಅಂತ ನಿಮ್ಮನ್ನ ಯಾರು ಉಳಿಸಲ್ಲ. ನಿಮ್ಮ ಯಾರ ಮೇಲೆ ಪ್ರೀತಿ ಇದಲ್ಲ. ಹಿಂದೂ ಅಂತಂದ್ರೆ ಹಣೆ ಮೇಲೆ ತಿಲಕ ಇತ್ತು ಅಂದ್ರೆ ನಿಮ್ಮನ್ನು ಹೊಡೆದಾಕ್ತಾರೆ. ಅದಕ್ಕೆ ಪಾಕಿಸ್ತಾನನ ಉದಾಹರಣೆ, ಇವತ್ತು ಬಾಂಗ್ಲಾದೇಶದಲ್ಲಿ ಏನಾಗ್ತಿದೆ ಅದೇ ಉದಾಹರಣೆ ಬಂಧುಗಳೇ. ಅದಕ್ಕೋಸ್ಕರ ನಾನು ನಿಮ್ಮಲ್ಲೇ ಹಿಂದೂಗಳು ನೀವು ಒಂದಾಗಿರಿ. ನೀವು ಲಿಂಗಾಯತರಾಗಬೇಡಿ, ನೀವು ಗೌಡ್ರಾಗಬೇಡಿ, ನೀವು ಕುರುಬರಾಗಬೇಡಿ, ನೀವು ಎಸ್ ಸಿಗಳಾಗಬೇಡಿ, ನೀವು ಎಸ್ ಟಿಗಳಾಗಬೇಡಿ, ಬ್ರಾಹ್ಮಣರಾಗಬೇಡಿ, ಮರಾಠರಾಗಬೇಡಿ, ನೀವು ಹಿಂದೂಗಳಾಗಿ ಆ ಮಾತ್ರ ಉಳಿಕೆ ಉಳಿಗ ಉಳಿಯಲು ಸಾಧ್ಯ. ಈ ಮುಸಲ್ಮಾನರು ಈ ಮುಸಲ್ಮಾನರು ಯಾವ ದೇಶದಲ್ಲಿ ನೆಟ್ಟಗಿದ್ದಾರೆ ಹೇಳ್ರಿ ನೋಡೋಣ. ಯಾವ ದೇಶದಲ್ಲಿ ನೆಟ್ಟಗಿದ್ದಾರೆ ಹೇಳಿ? ಫಿಲಿಪೀನ್ಸ್ ಅಲ್ಲಿ ಹೋದ್ರೆ ಅಬು ಸಯಾಫ್ ಅಂತ ಹೇಳ್ಬಿಟ್ಟು ಅಲ್ಲಿ ಟೆರರಿಸ್ಟ್ ಆರ್ಗನೈಸೇಷನ್ ಮಾಡ್ತಾರೆ.
ಅದೇ ರೀತಿ ಚೈನಾಕ್ಕೆ ಹೋದ್ರೆ ಅಲ್ಲೂ ಕೂಡ ಅಲ್ಲಿ ಇವ್ರದ್ದು ಸಮಸ್ಯೆ, ಅಮೆರಿಕಕ್ಕೆ ಹೋದ್ರೆ ಅಲ್ಲೂ ಕಿರುಕುಳ ಇವ್ರದ್ದು. ಇಡೀ ಫ್ರಾನ್ಸ್ನ ಮುಳುಗ್ಸಕ್ ಹೊರಟಿದ್ದಾರೆ ಇವತ್ತು. ಇಡೀ ಯುರೋಪೇ ಹಾಳಾಗಿ ಹೋಗ್ತಾ ಇದೆ. ಇನ್ನು ಭಾರತ ನಮಗಿರೋದು ಒಂದ್ ದೇಶ. ಇವತ್ತು ಮುಸಲ್ಮಾನರಿಗೆ ತೊಂದರೆ ಆಯ್ತು ಅಂತಂದ್ರೆ ಐವತ್ತಾರು ದೇಶ ಇದಾವ್ರಿ, ಐವತ್ತಾರು ಐವತ್ತೇಳು ದೇಶ ಇದೆ. ಕ್ರೈಸ್ತರಿಗೆ ತೊಂದರೆ ಆಯ್ತು ಅಂದ್ರೆ ನೂರ ಆರು ದೇಶ ಇದೆ. ಹಿಂದೂಗಳಿಗೆ ತೊಂದರೆ ಆಯ್ತು ಅಂತಂದ್ರೆ ಯಾವ ದೇಶ ಇದೆ? ಇರೋದು ಒಂದೇ ಭೂಮಿ, ಈ ಶಿವಾಜಿ ನೆಲ, ಈ ಭಾರತ ಭೂಮಿ ಬಿಟ್ರೆ ಇನ್ ಯಾವ ದೇಶ ಇದೆ ನಮಗೆ? ಇನ್ನಾದ್ರೂ ಕೂಡ ನೀವು ಹಿಂದೂಗಳು ಒಂದಾಗಿ ಜಾತಿಯನ್ನ ಬಿಡಿ ಅಂತ ಕೇಳಲಿಕ್ಕೆ ಬಂದಿದ್ದೀವಿ ಬಂಧುಗಳೇ. ಇನ್ನೊಂದೆರಡು ವಿಷಯನ ಹೇಳಬೇಕು. ನಮ್ಮ ಮಠದ ಸ್ವಾಮಿಗಳು ಉತ್ತರ ಕರ್ನಾಟಕ, ನಮ್ಮ ಕಿತ್ತೂರು ಕರ್ನಾಟಕ, ಕಲ್ಯಾಣ ಕರ್ನಾಟಕದಲ್ಲಿ ಸ್ವಾಮಿಗಳು ಕೂಡ ಕೈ ಜೋಡಿಸ್ತಾ ಇದ್ದಾರೆ. ನಿಮ್ಮ ಬಗ್ಗೆ ನಿಮಗೆ ಬಹಳ ಪ್ರೀತಿ ಇದೆ ನಮಗೆ. ಈ ಉತ್ತರ ಕರ್ನಾಟಕದ ನೆಲ ಅಂತ ಹೇಳಿದ್ರೆ ಇದು ಗಂಡು ಮೆಟ್ಟಿನ ನೆಲ ಅಂತ ಹೇಳ್ತಾರೆ. ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ, ಶಿವಾಜಿ ಮಹಾರಾಜರು ಇದೇ ಈ ಭಾಗದಲ್ಲಿ ಮದಕರಿ ನಾಯಕ, ಇಂಥವರೆಲ್ಲ ಬಂದು ಹೋಗಿರೋಂಥ ಭೂಮಿ. ಈ ಭೂಮಿನಲ್ಲಿ ಮಾತ್ರ ಕ್ಷಾತ್ರ ಇದೆ, ಶೌರ್ಯ ಇದೆ. ಈ ಭಾಗದಲ್ಲಿ ಸ್ವಾಮಿಗಳು ಕೂಡ ಇವತ್ತು ಹೋರಾಟಕ್ಕೆ ಕೈ ಜೋಡಿಸಿದ್ದಾರೆ. ಬಂಧುಗಳೇ, ಸ್ವಾಮಿಗಳು ಇವತ್ತು ಇವತ್ತು ಮಠ ಮಾನ್ಯಗಳು ನಡೀತಾ ಇದ್ರೆ ಕಟಾವು ಬಂದಾದ ಕೂಡಲೇ ಜೋಳ ಸೀಸನು, ರಾಗಿ ಸೀಸನು, ಭತ್ತದ ಸೀಸನು ಈ ರೀತಿ ಬಂದ ಕೂಡಲೇ ಸ್ವಾಮಿಗಳು ಜೋಳಗೆ ಇಟ್ಕೊಂಡು ಊರೂರಿಗೆ ಬರೋರು. ನೀವು ದವಸ ಕೊಡ್ತಾ ಇದ್ರಿ, ದಾನ ಕೊಡ್ತಾ ಇದ್ರಿ. ಆ ದವಸ ಧಾನ್ಯದಲ್ಲಿ ನಿಮಗೆ ಮಠದಲ್ಲಿ ಅಕ್ಷರ ದಾಸೋಹ ನಡೀತಾ ಇತ್ತು, ಅನ್ನದಾಸೋಹ ನಡೀತಾ ಇತ್ತು. ಈ ಕಾರ್ಯಕ್ರಮಕ್ಕೆ ನಮ್ಮ ದಾವಣಗೆರೆಯಲ್ಲಿ ನಮ್ಮ ಪಕ್ಷವನ್ನ ಕಟ್ಟಿ ಬೆಳೆಸಿದಂತಹ ಮಾಜಿ ಸಂಸದರು ಆಗಿರುವಂತಹ ಸಿದ್ದೇಶ್ವರಣ್ಣವರು ಬಂದಿದ್ದಾರೆ. ಅವರನ್ನು ನಿಮ್ಮೆಲ್ಲರ ಪರವಾಗಿ ಸಭೆಗೆ ನಾನು ಸ್ವಾಗತವನ್ನು ಮಾಡ್ತೀನಿ. ಅದೇ ರೀತಿ ಹರಿಹರದ ಶಾಸಕರು, ಪಕ್ಷದ ಮುಖಂಡರು ಆಗಿರುವಂತಹ ಬಿ ಪಿ ಹರೀಶ್ ಅವರು ಬಂದಿದ್ದಾರೆ. ಅವರನ್ನು ಕೂಡ ನಾನು ಸ್ವಾಗತವನ್ನು ಮಾಡ್ತೀನಿ ಈ ಸಭೆಗೆ. ಅದೇ ರೀತಿ ಅದೇ ರೀತಿ ಹೊಳಲ್ಕೆರೆಯ ಸನ್ಮಾನ್ಯ ಶಾಸಕರು, ಹಿಂದುಳಿದ ವರ್ಗದ ನೇತಾರರು ಆಗಿರುವ ನಮ್ಮ ಚಂದ್ರಪ್ಪ ಸಾಹೇಬರು ಬಂದಿದ್ದಾರೆ. ಅವರು ಕೂಡ ಈ ಸಭೆಗೆ ನಾನು ಸ್ವಾಗತವನ್ನು ಮಾಡ್ತೀನಿ. ಬಂಧುಗಳೇ, ನೀವೆಲ್ಲರೂ ಕೂಡ ನೀವೆಲ್ಲ ನಮ್ಮ ಹಿಂದೂ ಹುಲಿ ಬಸವನಗೌಡ ಪಾಟೀಲ್ ಯತ್ನಾಳ್ರ ಭಾಷಣ ಕೇಳಲಿಕ್ಕೆ ಎಲ್ಲ ಕಾತರರಾಗಿದ್ದೀರಿ ಅಂತ ನನಗೆ ಗೊತ್ತು. ಹಾಗಾಗಿ ನಾನು ಆದಷ್ಟು ಬೇಗ ಭಾಷಣ ಮುಗಿಸ್ತೀನಿ. ಆ ಮುಗಿಸೋ ಮೊದಲು ಒಂದೆರಡು ಮಾತುಗಳನ್ನ ಹೇಳಿಕ್ ಬಯಸ್ತೀನಿ. ಬಂಧುಗಳೇ, ಮಠ ನಡೀತಾ ಇದ್ದಿದ್ದು ನೀವು ಕೊಟ್ಟಂತ ದವಸದಿಂದ, ಮಠದಲ್ಲಿ ಅಕ್ಷರ ದಾಸೋಹ ನಡೀತಾ ಇರುವಂತದ್ದು ನೀವು ಕೊಟ್ಟಂತ ದಾನದಿಂದ ನಡೀತಾ ಇತ್ತು. ಇವತ್ತು ಮಠಗಳನ್ನ ಕೈ ಹಿಡಿದು ಬೆಳೆಸಿದಂತ ದವಸ ಧಾನ್ಯ ಕೊಟ್ಟಂತಹ, ದಾನ ಕೊಟ್ಟಂತಹ ರೈತನ ಭೂಮಿಗೆ ಇವತ್ತು ಕಂಟಕ ಬಂದಿದೆ. ಆದ್ರೆ ನಮ್ಮ ಸ್ವಾಮಿಗಳು ಏನ್ ಮಾಡ್ತಿದ್ದಾರೆ?
ತುಂಗಭದ್ರಾ ನದಿಯಿಂದ ಈಚೆಗಿರುವಂತಹ ಸ್ವಾಮಿಗಳೆಲ್ಲ ಬೀದಿ ಬಂದು ಕೈ ಜೋಡಿಸ್ತಾ ಇದ್ದಾರೆ. ನಮ್ಮ ಆ ಕಡೆಗೆ ತುಂಗಭದ್ರಾ ನದಿ ದಾಟ್ಬಿಟ್ಟು ಆ ಕಡೆಗೆ ಸೌತ್ ಕರ್ನಾಟಕ, ದಕ್ಷಿಣ ಕರ್ನಾಟಕದ ಸ್ವಾಮಿಗಳಿಗೆ ಈ ವೇದಿಕೆ ಮುಖಾಂತರ, ಮಾಧ್ಯಮಗಳ ಮುಖಾಂತರ ಕರೆ ಕೊಡ್ತೀನಿ. ಒಳ್ಳೊಳ್ಳೆ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಮಾಡಿದಿರಿ, ಮೆಡಿಕಲ್ ಕಾಲೇಜ್ ಇದೆ, ಇಂಜಿನಿಯರಿಂಗ್ ಕಾಲೇಜ್ ಇದೆ, ಒಳ್ಳೆ ಫೀಸ್ ಬರ್ತಾ ಇದೆ, ರೈತರು ಬೇಡ ಅಂತ ಹೇಳ್ಬಿಟ್ಟು ಕೂತ್ಕೊಂಡಿದ್ದೀರಾ. ನಾಳೆ ಮುಸಲ್ಮಾನರು ಬೀದಿಗಿಳಿತು ಅಂತಂದ್ರೆ ನಿಮ್ ಮಠನೂ ಉಳಿಯಲ್ಲ, ನಿಮ್ಮ ಯಾವ ಆಶ್ರಮನೂ ಉಳಿಯಲ್ಲ. ಇವತ್ತು ರೈತ ಕಷ್ಟಪಟ್ಟಿದ್ದಾನೆ, ನೀವು ಮಠದಲ್ಲಿ ಕಡೆ ಕೂತ್ಕೊಂಡ್ಬಿಟ್ಟು ಬಂದಂತ ಭಕ್ತರಿಗೆ ಅಕ್ಷತೆ ಹಾಕು, ಕೈಗೆ ಸೇಬಣ್ಣು ಕೊಡು, ಕಿತ್ಲೆ ಹಣ್ಣು ಕೊಡು, ಅಥವಾ ಮೂಸಂಬಿ ಹಣ್ಣು ಕೊಡು, ಇದಕ್ಕೆಲ್ಲ ನೀವಿರೋದು ಧರ್ಮ ರಕ್ಷಣೆ ಕೆಲಸವನ್ನ ಇವತ್ತು ಮಾಡಬೇಕು. ನಮ್ಮ ರೈತರನ್ನ ಉಳಿಸೋ ಕೆಲಸಕ್ಕೆ ಸ್ವಾಮೀಜಿಯವರು ಕೂಡ ಕೈ ಜೋಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ವಿನಮ್ರವಾಗಿ ಕೇಳ್ತೀನಿ. ಅದೇ ರೀತಿಯಲ್ಲಿ ನಿಮಗೆ ಕಟುವಾದ ಎಚ್ಚರಿಕೆಯನ್ನು ಕೂಡ ನಾವು ಕೊಡ್ಲಿಕ್ಕೆ ಬಯಸ್ತೀವಿ. ಯಾಕೆಂತಂದ್ರೆ ಸ್ವಾಮಿಗಳ ಸ್ಥಿತಿ, ಇಸ್ಕಾನ್ನ ಸ್ವಾಮಿಗಳ ಸ್ಥಿತಿ ಇವತ್ತು ಬಾಂಗ್ಲಾದೇಶದಲ್ಲಿ ಏನಾಗಿದೆ ಅನ್ನೋದನ್ನ ನೋಡಿ ಆದ್ರೂ ಕೂಡ ನಮ್ಮ ರೈತರ ಬೆಂಗಾವಲಿಗೆ ಬರಬೇಕು ಅಂತ ಹೇಳ್ಬಿಟ್ಟು ನಾನು ಅವರಿಗೆ ಕರೆಯನ್ನು ಕೊಡ್ತೀನಿ. ಬಂಧುಗಳೇ ಬಂಧುಗಳೇ ನಮ್ಮ ಧರ್ಮದ ಹಿರಿಮೆ ಬಗ್ಗೆ ಒಂದೆರಡು ನಿಮಿಷದಲ್ಲಿ ಮಾತಾಡ್ತಾ ಹೇಳ್ತೀನಿ, ನಾನು ಮಾತನ್ನು ಮುಗಿಸ್ತೀನಿ. ಸಿದ್ದರಾಮಯ್ಯನವರು ಮೊದಲನೇ ಸರಿ ಮುಖ್ಯಮಂತ್ರಿ ಆದ್ರು. ನಾವೇನಾದ್ರೂ ಕೇಸರಿದು ಶಾಲ್ ಹಾಕೋಕ್ ಹೋದ್ರೆ ತೆಗೆದು ಬಿಸಾಕೋರು. ನಮ್ಮ ಏನಾದ್ರು ಕುಂಕುಮ ಇಡಕ್ ಹೋದ್ರೆ ಕುಂಕುಮ ಇಡಿಸ್ಕೊಳ್ತಿರ್ಲಿಲ್ಲ. ಎರಡನೇ ಸರಿ ಮತ್ತೆ ಮುಖ್ಯಮಂತ್ರಿ ಆದ್ರು, ಅದೇ ದರ್ಪ ಮುಂದುವರೆದಿತ್ತು. ತಾಯಿ ಚಾಮುಂಡಿ ಬೆಟ್ಟ ಇದೆ, ವರ್ಷಕ್ಕೊಂದ್ಸರಿ ದಸರಾ ಉದ್ಘಾಟನೆ ಬರ್ತಿದ್ರೆ ಹೊರತು ಯಾವತ್ತು ತಾಯಿ ಚಾಮುಂಡಿ ಹತ್ರ ಹೋಗಿ ಕೈಯ ಮುಗಿತಿರ್ಲಿಲ್ಲ. ಆದ್ರೆ ಯಾವಾಗ ಮೂಡ ಹಗರಣ ಬಂದು ತಗಲಾಕೊಳ್ತು ನೋಡಿ, ನಮ್ಮ siddaramaiah ಸಾಹೇಬರು ಅದುವರೆಗೆ ಚಾಮುಂಡಿ ಬೆಟ್ಟದ ಕಡೆ ತಲೆನೇ ಹಾಕಿ ಮಲಗ್ತಿರ್ಲಿಲ್ಲ. ಸೀದಾ ಹೋಗಿ ತಾಯಿ ಚಾಮುಂಡಿಯ ಕೃಪೆ ಇದೆ ಅಂತ ಹೇಳಿ ತಾಯಿ ಹತ್ರ ಬೇಡಕ್ ಹೋದ್ರು. ಅದಾದ ನಂತರ ಹಾಸನಾಂಬೆ ಹತ್ರಕ್ಕೆ ಹೋದ್ರು, ತಾಯಿ ಕಾಪಾಡು ಅಂತ ಹೋದ್ರು. ಕಷ್ಟ ಬಂದಾಗ ಸಿದ್ದರಾಮಯ್ಯನವ್ರನ್ನ ಸಾಬ್ರು ದೇವರು ಕಾಪಾಡ್ಲಿಲ್ಲ, ಕ್ರೈಸ್ತರು ದೇವರು ಕಾಪಾಡ್ಲಿಲ್ಲ. ಕಾಪಾಡಬೇಕಾಗಿದ್ದು ನಮ್ಮ ತಾಯಿ ಚಾಮುಂಡಿ ಹಾಸನಾಂಬೆ ಕಾಪಾಡಿದ್ದು. ಬಂಧುಗಳೇ, ಇವತ್ತು ಸಿದ್ದರಾಮಯ್ಯನವರಿಗೆ ಮನವರಿಕೆ ಆದ್ರೂ ಕೂಡ ಅವ್ರನ್ನ ಕಾಪಾಡೋದು ಸಾಬ್ರು ದೇವರಲ್ಲ, ಹಿಂದೂ ದೇವರೇ ಕಾಪಾಡೋದು ಅಂತ ಗೊತ್ತಾಗಿದೆ. ಆದ್ರೆ ಆದ್ರೆ ಓಟಿನ ರಾಜಕಾರಣಕ್ಕೋಸ್ಕರವಾಗಿ ಈ ವಫ್ನ ಇಟ್ಕೊಂಡು ನಿಮ್ಮ ಭೂಮಿಯನ್ನು ಕಸಿಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಬಂಧುಗಳೇ. ಇದಕ್ಕೋಸ್ಕರ ಹಿಂದೂಗಳ ಒಗ್ಗಟ್ಟಾಗಿ ನಾವೆಲ್ಲ ಒಕ್ಕೋರ್ನಿಂದ ಧ್ವನಿಯನ್ನು ಮೊಳಗಿಸ್ಬೇಕು. ನಾವು ಆಂಧ್ರ ಪ್ರದೇಶದಲ್ಲಿ ಯಾವ ರೀತಿ ವಕ್ಫ್ ಬೋರ್ಡ್ ಕಿತ್ತಾಕಿದರೋ ಅದೇ ರೀತಿ ಕರ್ನಾಟಕದಲ್ಲೂ ವಕ್ಫ್ ಬೋರ್ಡ್ ಕಿತ್ತಾಕ್ಬೇಕು. ನಮ್ಮ ಧ್ವನಿ ನರೇಂದ್ರ ಮೋದಿ ಅವರಿಗೆ ಕೇಳಿಸಿ ವಕ್ಫ್ ಕಾಯ್ದೆನೆ ರದ್ದು ಮಾಡಬೇಕು. ಅಲ್ಲಿವರೆಗೂ ನಾವೆಲ್ಲರೂ ಕೂಡ ನಿರಂತರವಾಗಿ ಹೋರಾಟ ಮಾಡೋಣ ಅಂತ ಹೇಳ್ತಾ, ಈ ಒಂದು ಹೋರಾಟಕ್ಕೆ ಒಂದು ಸಮರ್ಥ ನಾಯಕತ್ವವನ್ನು ಕೊಟ್ಟಿರುವಂತಹ ನಮ್ಮ ಹಿಂದೂ ಹುಲಿ ಬಸವನಗೌಡ ಪಾಟೀಲ್ ಯತ್ನಾಳ್ರಿಗೆ, ಅವ್ರ ಜೊತೆ ಹೆಗಲಿಗೆ ಹೆಗಲು ಕೊಟ್ಟು ನಿಂತಿರುವಂತಹ ಸಾಹುಕಾರರಿಗೆ, ಇಡೀ ಒಂದು ಕಾರ್ಯಕ್ರಮದ ರೂಪುರೇಷೆನ ನಿರ್ಧಾರ ಮಾಡ್ತಾ ಇರುವಂತಹ ನಮ್ಮ ಅರವಿಂದ್ ಲಿಂಬಾವಳಿಯರು ಇರ್ಬೋದು, ಕುಮಾರ್ ಬಂಗಾರಪ್ಪನವರು ಇರ್ಬೋದು, ಬಿ ವಿ ನಾಯಕರು ಇರ್ಬೋದು, ನಮಗೆ ದೊಡ್ಡ ಶಕ್ತಿಯನ್ನು ಕೊಟ್ಟಿರುವಂತಹ ಸಿದ್ದೇಶ್ವರಣ್ಣ ಇರ್ಬೋದು, ಚಂದ್ರಪ್ಪನವರು ಇರ್ಬೋದು, ಅದೇ ರೀತಿಯಲ್ಲಿ ಬಿ ಪಿ ಹರೀಶ್ ಅವರು ಇರ್ಬೋದು, ಬ- ಮಹೇಶ್ ಕುಮಟಳ್ಳಿ ಅವರಿಗಿರ್ಬೋದು, ಶ್ರೀಮಂತ ಪ- ಪಾಟೀಲ್ರಿಗಿರ್ಬೋದು, ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರು ನಾಯಕರಿಗೂ ಕೂಡ ನಾನು ವಂದಿಸ್ತೀನಿ. ಈ ನಮ್ಮ ಹೋರಾಟ ಕೇವಲ ಒಂದು ನಾಲ್ಕು ದಿನಗಳ ಮೀಡಿಯಾದ ಪ್ರಚಾರಕ್ಕೋಸ್ಕರ ನಡೀತಿರೋ ಹೋರಾಟ ಅಲ್ಲ. ಇವತ್ತು ಹಿಂದೂಗಳ ಬಗ್ಗೆ ನಿಜವಾದ ಕಾಳಜಿ, ಪ್ರೀತಿಯನ್ನು ಇಟ್ಕೊಂಡಿರುವಂತಹ ಹೋರಾಟ. ಇವತ್ತು ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಹಿಂದೂಗಳನ್ನ ಕಾಯಲಿಕ್ಕೆ ಯೋಗಿ ಆದಿತ್ಯನಾಥ್ ಉತ್ತರ ಪ್ರದೇಶದಲ್ಲಿದ್ದಾರೆ. ಹಿಂದೂಗಳನ್ನ ಹಿತರಕ್ಷಣೆ ಮಾಡಲಿಕ್ಕೆ ಮಹಾರಾಷ್ಟ್ರದಲ್ಲಿ ದೇವೇಂದ್ರ ಫಡ್ನವೀಸ್ ಇದ್ದಾರೆ. ಆಂಧ್ರದಲ್ಲಿ ಹಿಂದೂಗಳ ರಕ್ಷಣೆ ಮಾಡ್ಲಿಕ್ಕೋಸ್ಕರವಾಗಿ ಪವನ್ ಕಲ್ಯಾಣ್ ಬಂದಿದ್ದಾರೆ. ತಮಿಳುನಾಡಿನಲ್ಲಿ ಒಬ್ಬ ಅಣ್ಣಾಮಲೈ ಇದ್ದಾರೆ. ಕರ್ನಾಟಕಕ್ಕೂ ಕೂಡ ಅಂತ ಲೀಡರ್ಶಿಪ್ ಬೇಕು. ಆ ಲೀಡರ್ಶಿಪ್ ಕೂಡ ಅಂತ ಶಕ್ತಿ ಇರೋದು ಯಾರಿಗೆ? ಶಕ್ತಿ ಇರೋದು ಬಸವನಗೌಡ ಪಾಟೀಲ್ ಯತ್ನಾಳ್ರಿಗೆ. ಅವ್ರ ನೇತೃತ್ವದಲ್ಲಿ ಹೋರಾಟ ಮಾಡೋಣ ಅಂತ ಹೇಳ್ತಾ, ನಿಮ್ಮೆಲ್ಲರೂ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ನಾನು ವಂದಿಸ್ತೀನಿ. ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕಕ್ಕೆ ನೀವು ಹೋರಾಟದಲ್ಲಿ ನೀವು ಮೇಲ್ಪಂಕ್ತಿನ ಹಾಕೊಟ್ಟವರು. ನವಾಬ್ರ ವಿರುದ್ಧ ಹೋರಾಟ ಮಾಡಿದವರು ನೀವು, ನಿಜಾಮ್ರ ವಿರುದ್ಧ ಹೋರಾಟ ಮಾಡಿದವರು ನೀವು, ಬಹುಮನಿ ಸುಲ್ತಾನರ ವಿರುದ್ಧ ಹೋರಾಟ ಮಾಡಿದವರು ನೀವು. ಕರ್ನಾಟಕಕ್ಕೆ ಉತ್ತರ ಕರ್ನಾಟಕ ಅಥವಾ ಕಿತ್ತೂರು ಅಥವಾ ಕಲ್ಯಾಣ ಕರ್ನಾಟಕ ಮಾದರಿಯಾಗಿರ್ಬೇಕು. ಈ ಹೋರಾಟಕ್ಕೂ ಕೂಡ ಕಿತ್ತೂರು ಕರ್ನಾಟಕ, ಕಲ್ಯಾಣ ಕರ್ನಾಟಕ ಮಾದರಿಯಾಗಲಿ ಅಂತ ಹೇಳಿ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ.